ವೀಕ್ಷಕರೇ, ಇವತ್ತಿನ ವಿಡಿಯೋಕ್ಕೆ ಸ್ವಾಗತ. ನೀವು ನನ್ನ ಕಳೆದ ವಿಡಿಯೋ ಇಚ್ಲಂಗೋಡಿನ ಮಹಾತ್ಮರ ಬಗ್ಗೆ, ಸೊಹಾಬಿ ವರಿಯರ ಬಗ್ಗೆ ವಿಡಿಯೋಸನ್ನು ನೋಡಿದ್ದೀರಿ. ಅದೇ ರೀತಿ ಇಚ್ಲಂಗೋಡುವಿನಿಂದ ಸ್ವಲ್ಪವೇ ದೂರದಲ್ಲಿರುವ Pacchambala makham, ಅಲ್ಲಿಯ ಇವತ್ತು ವಿಡಿಯೋ ತೋರಿಸ್ತಾ ಇದ್ದೇನೆ ನಿಮಗೆ. ಅಲ್ಲಿ ಹಜರತ್ ಬಾವಾ ಫಕೀರ್ ವಲಿಯುಲ್ಲಾಹ್ ಕದ್ದಸಲ್ಲಾಹು ಸಿರ್ರಹುಲ್ ಅಜೀಜ್ ಎಂಬ ಯಮನ್ನಿಂದ ಬಂದ ಮಹಾತ್ಮರೊಬ್ಬರ ದರ್ಗಾ ಇದೆ. ಅದರ ಪರಿಚಯ, ಆ ದರ್ಗಾ, ಅವರು ಯಾಕಾಗಿ ಇಲ್ಲಿಗೆ ಬಂದರು, ಪ್ರತಿಯೊಂದರ ವಿವರವನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ತೇನೆ, ಬನ್ನಿ. ವೀಕ್ಷಕರೇ, ನೀವು ಇಚ್ಲಂಗೋಡು ದರ್ಗಕ್ಕೆ ಭೇಟಿ ನೀಡಿದರೆ ಖಂಡಿತವಾಗಿಯೂ ಅಲ್ಲೇ ಮೂರು ಕಿಲೋಮೀಟರ್ ದೂರ ಅಂತರದಲ್ಲಿರುವ ಪಚ್ಚಂಬಲಂ ದರ್ಗಕ್ಕೆ ಜಿಯಾರತಿಗೆ ಹೋಗಲೇಬೇಕು. ವಿಶಾಲವಾದ ಜಾಗದಲ್ಲಿ ವೃತ್ತಾಕಾರದ ದರ್ಗಾ ಕಟ್ಟಡದಲ್ಲಿ ಅಂತ್ಯವಿಶ್ರಮಗೊಳ್ಳುತ್ತಿರುವ ಮಹಾತ್ಮರ ಹೆಸರು ಹಜರತ್ ಬಾವಾ ಫಕೀರ್ ವಲಿಯುಲ್ಲಾಹ್ ಕದ್ದಸಲ್ಲಾಹು ಸಿರ್ರಹುಲ್ ಅಜೀಜ್. ಇಚ್ಲಂಗೋಡು ಮಾಲಿಕುದ್ದೀನಾರ್ ಮಸ್ಜಿದ್ ಹಾಗೂ ಇಲ್ಲಿ ಅಂತ್ಯವಿಶ್ರಮಗೊಳ್ಳುತ್ತಿರುವ ಸ್ವಹಾಬಿ ವರ್ಯರ ಜಿಯಾರತ್ ಮಾಡಲು ಹಾಗೂ ಧರ್ಮ ಪ್ರಬೋಧನೆಗೆ ದೂರದ ಯಮನ್ ದೇಶದಿಂದ ಕೇರಳಕ್ಕೆ ಬಂದ ಮಹಾತ್ಮರಲ್ಲಿ ಒಬ್ಬರಾಗಿದ್ದಾರೆ ಹಜರತ್ ಬಾವಾ ಫಕೀರ್ ವಲಿಯುಲ್ಲಾಹ್ ಕದ್ದಸಲ್ಲಾಹು ಸಿರ್ರಹುಲ್ ಅಜೀಜ್. ಸರಿಸುಮಾರು ಆರುನೂರು ವರ್ಷಗಳ ಹಿಂದೆ ಈ ವಲಿಯವರು ಇಲ್ಲಿಗೆ ಆಗಮಿಸಿದ್ದಾರೆ ಎಂದು ಅಭಿಪ್ರಾಯ ಇದೆ. ಕಾಸರಗೋಡಿನ ಬಂದ್ಯೋಡು ಸಮೀಪವಾಗಿದೆ ಈ ಪುಣ್ಯ ಮಕ್ಬರ ಇರುವುದು. ಜೀವಿತ ಕಾಲದಲ್ಲಿ ತನ್ನ ಶಾಂತ ಸ್ವಭಾವ ಹಾಗೂ ಪ್ರಗಲ್ಭ ಧಾರ್ಮಿಕ ಪಾಂಡಿತ್ಯದಿಂದ ಇಚ್ಲಂಗೋಡುವಿನಲ್ಲಿ ಧರ್ಮ ಪ್ರಚಾರ ನಡೆಸುತ್ತಿದ್ದರು. ಬಳಿಕ ತನ್ನ ಕರ್ಮಭೂಮಿಯನ್ನಾಗಿ ಪಚ್ಚಂಬಲಂ ಎಂಬ ಊರನ್ನು ಆಯ್ಕೆ ಮಾಡಿ ಅಲ್ಲಿಯೇ ನೆಲೆ ನಿಂತರು. ಇಲ್ಲಿಯ ಮತ್ತೊಂದು ವಿಶೇಷತೆ ಏನೆಂದರೆ, ಈ ದರ್ಗಾ ಪರಿಸರ ಹಾಗೂ ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ಗುಹೆಯ ರೀತಿಯ ಅವಶೇಷಗಳು ಯಥೇಚ್ಛವಾಗಿ ಕಾಣಸಿಗುತ್ತದೆ. ಕೆಲವರ ಅಭಿಪ್ರಾಯ ಪ್ರಕಾರ ಈ ಗುಹೆಗಳಲ್ಲಿ ಅಂದು ಮಹಾತ್ಮರು ವಾಸಿಸುತ್ತಿದ್ದರು ಎನ್ನಲಾಗುತ್ತಿದ್ದರೂ ಇದಕ್ಕೆ ಯಾವುದೇ ಪುರಾವೆಗಳಿಲ್ಲ. ಮತ್ತೊಂದು ಅಭಿಪ್ರಾಯ ಪ್ರಕಾರ ನೀರಿನ ಕೊರತೆಗೆ ಅಡ್ಡವಾಗಿ ಸುರಂಗವನ್ನು ಕೊರೆದು ನೀರನ್ನು ತಗ್ಗು ಪ್ರದೇಶ ಅಥವಾ ಕೆರೆಗಳಿಗೆ ಹರಿಸಿ ಕೃಷಿ ಚಟುವಟಿಕೆಗಳನ್ನು ಮಾಡಲು ಈ ತಂತ್ರವನ್ನು ಮಹಾತ್ಮರು ಕಂಡುಹಿಡಿದಿದ್ದರು ಎನ್ನಲಾಗುತ್ತದೆ. ಮಂಗಳೂರಿನಿಂದ ನಲವತ್ತ ಐದು ಕಿಲೋಮೀಟರ್ ದೂರದಲ್ಲಿರುವ ಈ ದರ್ಗಾ ಕಾಸರಗೋಡುವಿನಿಂದ ಇಪ್ಪತ್ತ ಎರಡು ಕಿಲೋಮೀಟರ್ ದೂರದಲ್ಲಿದೆ. ಮಂಗಳೂರು ಕಾಸರಗೋಡುವಿಗೆ ಸಂಪರ್ಕ ಕಲ್ಪಿಸುವ ರಾಷ್ಟ್ರೀಯ ಹೆದ್ದಾರಿ ಅರವತ್ತ ಆರರಲ್ಲಿ ಬಂದ್ಯೋಡು ಎಂಬಲ್ಲಿ ಎಡಕ್ಕೆ ತಿರುಗಿದರೆ ಆರು ಕಿಲೋಮೀಟರ್ ಆಸುಪಾಸುವಿನಲ್ಲಿ ಮಂಗಲ್ಪಾಡಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ರಸ್ತೆ ಬದಿಯಲ್ಲಿಯೇ ಈ ದರ್ಗಾ ಸಿಗುತ್ತದೆ. ಇತಿಹಾಸಗಳ ರೋಚಕತೆಯನ್ನು ಅರಿಯಲು ಹಾಗೂ ಮಹಾತ್ಮರ ಸನ್ನಿಧಾನದಲ್ಲಿ ಪ್ರಾರ್ಥಿಸಿ ಮನಸ್ಸು ಹಗುರವಾಗಿಸಲು ನೀವೊಮ್ಮೆ ಇಲ್ಲಿಗೆ ಭೇಟಿ ನೀಡಲೇಬೇಕು. ಈ ದರ್ಗಾ ಕಟ್ಟಡ ಕೂಡ ಬಹಳಷ್ಟು ಸುಂದರವಾಗಿ ಹಾಗೂ ಕಲಾತ್ಮಕವಾಗಿ ಕಟ್ಟಲಾಗಿದೆ. ದರ್ಗಾಕ್ಕೆ ತಾಗಿಕೊಂಡು ಸುಂದರ ಹಾಗೂ ವಿಶಾಲವಾದ ಮಸೀದಿಯನ್ನು ಕೂಡ ನಿರ್ಮಿಸಲಾಗುತ್ತಿದೆ.
ದರ್ಗಾದ ಒಳಗೆ ಪ್ರವೇಶಿಸುವಾಗಲೂ ಅದೇನೋ ವಿಶೇಷ ಅನುಭೂತಿ ಹಾಗೂ ಮನಃಶಾಂತಿ ದೊರಕುತ್ತದೆ. ಅತ್ಯಧಿಕ ಸಂಖ್ಯೆಯಲ್ಲಿ ಜನರು ಇಲ್ಲಿಗೆ ಜಿಯಾರತಿಗೆ ಬರುತ್ತಾರೆ. ತಮ್ಮ ಇಷ್ಟಾರ್ಥ ಸಿದ್ಧಿಗಾಗಿ, ಕಷ್ಟ ಪರಿಹಾರಕ್ಕಾಗಿ, ರೋಗ ಶಮನಕ್ಕಾಗಿ ಹಜ್ರತ್ ಬಾವಾ ಫಕೀರ್ ವಲಿಯುಲ್ಲಾಹ್ರವರನ್ನು ಮುಂದಿಟ್ಟು ಸರ್ವಶಕ್ತನಾದ ಇಲಾಹನಲ್ಲಿ ಪ್ರಾರ್ಥಿಸಿ ಸಂತೃಪ್ತಿಯಿಂದ ಮರಳುತ್ತಾರೆ. ಇಲ್ಲಿ ಉರುಸ್ ಕಾರ್ಯಕ್ರಮಗಳು ಕೂಡ ವಿಜೃಂಭಣೆಯಿಂದ ಜರುಗುತ್ತದೆ. ಇಡೀ ಊರಿಗೆ ಊರೇ ವಿದ್ಯುತ್ ದೀಪಗಳಿಂದ ಸಿಂಗರಿಸಿ ನೋಡುಗರ ಕಣ್ಮನ ಸೆಳೆಯುತ್ತದೆ. ಸಾವಿರಾರು ಜನರು ಉರೂಸ್ ಕಾರ್ಯಕ್ರಮಗಳಲ್ಲಿ ನಿರಂತರವಾಗಿ ಭಾಗಿಯಾಗುತ್ತಾರೆ. ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸ್ನೇಹಿತರು ಹಾಗೂ ಬಂಧು ಬಳಗದವರಿಗೂ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇರುವವರು ಸಬ್ಸ್ಕ್ರೈಬ್ ಮಾಡಿ ಸಹಕರಿಸಿ. ನಿಮ್ಮ ಸ್ನೇಹಿತರಿಗೂ ಸಬ್ಸ್ಕ್ರೈಬ್ ಮಾಡಲು ತಿಳಿಸಿ. ಬೆಲ್ ಐಕಾನ್ ಒತ್ತಿ ಆಲ್ ಸೆಲೆಕ್ಟ್ ಮಾಡಿ. ನನ್ನ ಎಲ್ಲ ವಿಡಿಯೋಸ್ಗಳ ನೋಟಿಫಿಕೇಷನ್ ಕ್ಷಣ ಮಾತ್ರದಲ್ಲಿ ಪಡೆಯಿರಿ. ಪ್ರತ್ಯೇಕವಾಗಿ ಹೈಪ್ ಮಾಡಲು ಮರೆಯದಿರಿ. ಸರ್ವಶಕ್ತನಾದ ಅಲ್ಲಾಹು ಹಸ್ರತ್ ಬಾವಾ ಫಕೀರ್ ವಲಿಯುಲ್ಲಾಹು ಕದ್ದಸಲ್ಲಾಹು ಸಿರ್ರಹುಲ್ ಅಜೀಜ್ ರವರ ಹಕ್ ಜಾಹ್ ಬರ್ಕತ್ತಿನಿಂದ ನಮ್ಮೆಲ್ಲ ಪಾಪಗಳನ್ನು ಮನ್ನಿಸಿ ಇಹಪರ ವಿಜಯ ನೀಡಿ ಅನುಗ್ರಹಿಸಲಿ. ನಮ್ಮೆಲ್ಲ ರೋಗಗಳನ್ನು ಶಮನಗೊಳಿಸಿ ಸುಖ ಶಾಂತಿ ನೆಮ್ಮದಿ ನೀಡಲಿ ಎಂದು ಪ್ರಾರ್ಥಿಸುತ್ತಾ ಈ ಪುಟ್ಟ ವಿಡಿಯೋ ಇಲ್ಲಿಗೆ ಮುಕ್ತಾಯಗೊಳಿಸುತ್ತಿದ್ದೇನೆ. ಮುಂದೆ ಮತ್ತೊಂದು ಜಿಯಾರತ್ ವಿಡಿಯೋ ಮೂಲಕ ನಿಮ್ಮ ಮುಂದೆ ಬರುತ್ತೇನೆ. Thank you, bye bye.